36ನೇ ಸರ್ವೆ ನಂಬರ್ನಲ್ಲಿ ಯಾರೋ ಒಬ್ಬ ಕ್ರಷರ್ಗೆ ಕೊಟ್ಟಿರೋಂಥ ಅರ್ಜಿ ಮೇರೆಗೆ ಆ ಸುತ್ತಮುತ್ತಲಿನ ಸುಮಾರು ಐದಾರು ಗ್ರಾಮಕ್ಕೆ ಒಳಪಟ್ಟಂತಹ ಜಾಗದಲ್ಲಿ ಸರ್ವೆ ನಂಬರ್ನಲ್ಲಿ ಯಾವುದೇ ಥರದ ಕ್ರಷರ್ಗಳಾಗಲಿ ಕಲ್ಲು ಕುಟ್ಕ ಆಗಲಿ ಕೊಡಬಾರ್ದಂತ ತಕರಾರು ಮಾಡಿದ್ದು ಒಂದು ಐದು ಆರು ಗ್ರಾಮಗಳಿಂದ ಬಂದು ಜನಗಳು ತಕರಾರು ಕೊಟ್ಟಿದ್ದೀವಿ. ಯಾಕೆ ಈ ಥರ ಆಗ್ತಾಯಿದೆ ಅಂದರೆ, ಸರ್ಕಾರದಲ್ಲಿ ಒಂದು ಅರ್ಜಿ ಹಾಕ್ತಾರೆ, ಅವರಷ್ಟಕ್ಕೆ ಅವರೇ ಗ್ರಾಮಕ್ಕೆ ತಿಳಿಸೋದಿಲ್ಲ ಅಧಿಕಾರಿಗಳು. ಹಾಗಾಗಿ ಜನಗಳು ಆತಂಕದಿಂದ ಅಲ್ಲಿ ಏನಾದರೂ ಕ್ರಷರ್ಗಳು ಮತ್ತು ಮತ್ತೊಂದು ಥರ ಕ್ವಾರಿಗಳು ಈ ಥರ ಆಗಿಬಿಟ್ರೆ ಅಲ್ಲಿ ಬೆಳೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕೂಡ ರೈತರಿಗೆ ಅನಾನುಕೂಲ ಆಗ್ತದೆ. ಆದ್ದರಿಂದ ಸೂಕ್ಷ್ಮವಾಗಿ ನಮ್ಮ ತಹಸೀಲ್ದಾರ್ ಕಚೇರಿಗೆ ಬಂದು ಎಲ್ಲ ಒಂದು ಐದಾರು ಗ್ರಾಮಸ್ಥರ ಕಡೆಯಿಂದನೂ ತಕರಾರು ಕೊಟ್ಟಿದ್ದೀವಿ. ಯಾವುದೇ ತೀರಿ ಜಾಗವನ್ನು ಮಂಜೂರು ಮಾಡಬಾರ್ದು ಅಂತ ಕೂಡ ಮನವಿ ಕೊಟ್ಟಿದ್ದೀವಿ. ಈಗ ನಿಮ್ಮ ಮೂಲಕ ತಿಳಿಸೋದೇನೆಂದರೆ, ಫಸ್ಟೇ ಈಗ ಅರ್ಜಿ ಕೊಟ್ಟ ತಕ್ಷಣವೇ ಅಧಿಕಾರಿಗಳು ಸ್ಥಳ ತನಿಖೆ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಎಚ್ಚರಿಕೆಯಿಂದ ಇದನ್ನು ಸ್ಟಾಪ್ ಮಾಡಬೇಕು, ಅದು ಕೊಟ್ಟಿದ್ದಲ್ಲಿ ಸ್ಟಾಪ್ ಮಾಡಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ.
ಗಣಿಗಾರಿಕೆ ಫ್ಯಾಕ್ಟ್ರಿಗೆ, ಗಣಿಗಾರಿಕೆ ಫ್ಯಾಕ್ಟ್ರಿಗೆ.
ತಿನ್ನೋದು ರೈತರು ಅಲ್ಲಿ ಏನಾದರೂ ಕ್ರಷರ್ಗಳು ಕೊಟ್ಬಿಟ್ರೆ ಅಲ್ಲ, ಆಗೋದಿಲ್ಲ ನಮಗೂ ಗೊತ್ತು.
ಆಗೋದ್ರೆ ಎಲ್ಲಾನು
ಬಟ್ ಏನು
ರೆಸಿಡೆಂಟಲ್ ಏರಿಯಾದಲ್ಲಿ ಕೊಟ್ಟರೆ ಮುಗಿದ ಕತೆ.
ಒಂಚೂರು ನಿಮ್ಮ ಗಮನಕ್ಕೆ ಇರಲಿ ಅಂತ.
ಅರ್ಜಿ ಕೊಡೋದು ಜಾಗ ಇಲ್ಲ. ನಾನು ಮುಂದೆ ಇಟ್ಕೊಂಡೆ ನಾನು ದುಡ್ಡು ಕೊಡಿಸ್ಬೇಕು.
మీరు చాలా ఉంటాయి.